ಶಾರ್ಟ್ ಸರ್ಕ್ಯೂಟ್ನಿಂದ ಅಂಗಡಿ ಮಾಲೀಕರ ಹೊಸ ವರ್ಷದ ಸಂಭ್ರಮವನ್ನ ಕಸಿದುಕೊಂಡಿದೆ. ಚಾಮರಾಜನಗರದಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಬೇಕರಿ ಸೇರಿದಂತೆ 2 ಇತರೆ ಅಂಗಡಿಗಳು ಭಸ್ಮವಾಗಿವೆ. ಕೊಳ್ಳೇಗಾಲ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರಸ್ತೆಯಲ್ಲಿರುವ ಕಾಫಿ ಪುಡಿ ಅಂಗಡಿಯಲ್ಲಿ ರಾತ್ರಿ 8:30ರ ಸುಮಾರಿಗೆ ಬೆಂಕಿ ಕಾಣಿಸಿಕೊಂಡಿದ್ದು ಧಗಧಗನೆ ಹೊತ್ತಿ ಉರಿಯಲಾರಂಭಿಸಿದೆ. ಬೆಂಕಿಯಿಂದ ನಿರ್ಮಾಣವಾದ ಹೊಗೆ ಪಕ್ಕದ ಮಯೂರ ಬೇಕರಿಗೆ ಹಾಗೂ ರಸ್ತೆಗೆ ಆವರಿಸಿದೆ. ವಿಷಯ ತಿಳಿದು ಅಗ್ನಿಶಾಮಕ ಸಿಬ್ಬಂದಿ ಅಂಗಡಿ ಬಾಗಿಲನ್ನು ಒಡೆದು ಬೆಂಕಿ ನಂದಿಸೋದಕ್ಕೆ ಹರಸಾಹಸ ಪಟ್ಟರು. ಸುಮಾರು 1 ಗಂಟೆಗೂ ಹೆಚ್ಚು ಕಾಲ ಬೆಂಕಿ ನಂದಿಸುವ ಕಾರ್ಯಾಚರಣೆ ಮಾಡಿದ್ರು. ಹೊಸ ವರ್ಷಾಚರಣೆಗೆ ಮಯೂರ ಬೇಕರಿಯಲ್ಲಿ ಸಿದ್ಧಪಡಿಸಿದ್ದ ಸಿಹಿ ತಿಂಡಿಗಳು, ಕೇಕ್ ಸೇರಿದಂತೆ ಲಕ್ಷಾಂತರ ರೂಪಾಯಿ ಮೌಲ್ಯದ ವಸ್ತುಗಳು ಹಾನಿಯಾಗಿವೆ. ಕುಂದಾನಗರಿ ಬೆಳಗಾವಿಯಲ್ಲಿ ದಿನೇ ದಿನೇ ಕಳ್ಳರ ಹಾವಳಿ ಹೆಚ್ಚಾಗ್ತಾನೇ ಇದೆ. ಗೋಕಾಕ್ನ ಸತೀಶನಗರ, ಟಿಪ್ಪು ನಗರ, ಶ್ರೀನಗರದಲ್ಲಿ ಕಳ್ಳರ ಹಾವಳಿ ಮಿತಿ ಮೀರಿದೆ. ಇದರಿಂದ ಗೋಕಾಕ್ ಜನತೆ ಬೆಚ್ಚಿ ಬಿದ್ದಿದ್ದಾರೆ. ಬೀಗ ಹಾಕಿರುವ ಮನೆಗಳನ್ನೇ ಖದೀಮರು ಟಾರ್ಗೆಟ್ ಮಾಡ್ತಿದ್ದಾರೆ. ಖದೀಮರ ಚಲನಾವಲನದ ದೃಶ್ಯಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಕಳ್ಳರ ಹಾವಳಿ ಹೆಚ್ಚಾದ್ರೂ ಕ್ರಮ ಕೈಗೊಳ್ಳದ ಪೊಲೀಸರ ನಡೆಗೆ ಆಕ್ರೋಶ ಹೊರಹಾಕಿದ್ದಾರೆ. ಹೊಸ ವರ್ಷದ ಹಿನ್ನೆಲೆಯಲ್ಲಿ ಮೈಸೂರಿನ ದೇವಾಲಯಗಳಲ್ಲಿ ವಿಶೇಷ ಪೂಜೆ ಹಾಗೂ ಪುನಸ್ಕಾರ ನೆರವೇರಿಸಲಾಗ್ತಿದೆ. ವರ್ಷದ ಮೊದಲ ದಿನ ಭಕ್ತಿ ಭಾವದಿಂದ ಆರಂಭ ಮಾಡೋದಕ್ಕೆ ಚಾಮುಂಡಿ ಬೆಟ್ಟಕ್ಕೆ ಜನಸಾಗರವೇ ಹರಿದು ಬರ್ತಿದೆ. ಈ ನಡುವೆ ಚಾಮುಂಡಿ ಬೆಟ್ಟಕ್ಕೆ ಆಗಮಿಸಿ ನಟ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಚಾಮುಂಡಿ ತಾಯಿಗೆ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ವಿಜಯಲಕ್ಷ್ಮಿಗೆ ನಟ ಧನ್ವೀರ್ ಸಾಥ್ ನೀಡಿದ್ದಾರೆ. ಹೊಸ ವರ್ಷದ ಮೊದಲ ದಿನದ ಹಿನ್ನೆಲೆಯಲ್ಲಿ ದೇವಿ ಹಾಗೂ ಆಲಯಕ್ಕೆ ದೇವಸ್ಥಾನ ಆಡಳಿತ ಮಂಡಳಿ ವಿಶೇಷ ಅಲಂಕಾರ ಮಾಡಿದೆ. ಗರ್ಭಗುಡಿ ಪ್ರವೇಶ ಮಾಡೋದಕ್ಕೆ ಸಾಧ್ಯವಾಗದ ಭಕ್ತರಿಗೆ ಹೊರಗಡೆಯಲ್ಲೇ ತಾಯಿ ದರ್ಶನ ಎಲ್ಇಡಿ ಪರದೆಯ ಮೂಲಕ ವ್ಯವಸ್ಥೆ ಮಾಡಲಾಗಿತ್ತು. ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಸಾರಿಗೆಯ 4 ನಿಗಮಗಳ ಸಿಬ್ಬಂದಿ ಪ್ರತಿಭಟನೆಯ ಹಾದಿ ಹಿಡಿತಾ ಇದ್ದು, ದಿನಾಂಕ ಘೋಷಣೆ ಮಾಡದೆ ದಿಢೀರ್ ಮುಷ್ಕರಕ್ಕೆ ಸಜ್ಜಾಗ್ತಿದ್ದಾರೆ. ಆದ್ರೀಗ ಸಾರಿಗೆ ನೌಕರರಿಗೆ ಬಿಎಂಟಿಸಿ ಭದ್ರತಾ ಹಾಗೂ ಜಾಗೃತಾಧಿಕಾರಿಗಳು ಎಸ್ಮಾ ಜಾರಿ ಮಾಡಿ ಶಾಕ್ ನೀಡಿದೆ. 2025ರ ಜುಲೈ 1ರಿಂದ 6 ತಿಂಗಳು ನೌಕರರು ಯಾವುದೇ ಮುಷ್ಕರದಲ್ಲಿ ಭಾಗಿಯಾಗುವಂತಿಲ್ಲ. ಅಂದ್ರೆ ಡಿಸೆಂಬರ್ 31ರವರೆಗೆ ನಿಗಮದಲ್ಲಿ ಮುಷ್ಕರ ನಿರ್ಬಂಧಿಸಿ ಅಧಿಸೂಚನೆ ಹೊರಡಿಸಲಾಗಿತ್ತು. ಅದು ಇಂದಿಗೆ ಮುಕ್ತಾಯವಾಗ್ತಾ ಇರೋದ್ರಿಂದ ಮತ್ತೆ ಮುಂದಿನ 6 ತಿಂಗಳು ಮುಷ್ಕರ ಮಾಡದಂತೆ ಅಧಿಸೂಚನೆ ಹೊರಡಿಸಲಾಗಿದ್ದು, ಇದನ್ನ ಬಿಎಂಟಿಸಿಯ ಎಲ್ಲಾ ಘಟಕಗಳು, ವಿಭಾಗಗಳು, ತರಬೇತಿ ಕೇಂದ್ರಗಳು, ಬಸ್ ನಿಲ್ದಾಣಗಳು ಸೇರಿದಂತೆ ಇತರೆಡೆ ಹಾಕುವಂತೆ ತಿಳಿಸಿದ್ದಾರೆ.
20 ವರ್ಷದಿಂದ 6 ತಿಂಗಳಿಗೊಮ್ಮೆ ಅವರು ರಿನ್ಯೂ ಮಾಡಬೇಕು ಅಂತಿದೆ ಕಾನೂನಿನಲ್ಲಿ, ಮಾಡ್ತಾ ಇದ್ದಾರೆ. ಇನ್ ಸ್ಪೈಟ್ ಆಫ್ that 20 ವರ್ಷಗಳಲ್ಲಿ ಎಷ್ಟು ಸ್ಟ್ರೈಕ್ ಆಗಿಲ್ಲ ನೀವೇ ನೋಡಿದರೆ. ಆದ್ದರಿಂದ ಸರ್ಕಾರ ಸುಮ್ಮನೆ ಮುಖ ಕೆಡಿಸ್ಕೊಳ್ಳೋಕೆ ಈ ಕಾನೂನು ತಂದು. ಇವಾಗ ಸಮಾಜವಾದ, ಪ್ರಜಾಪ್ರಭುತ್ವ ಇವು 28 ಬೊಗಳೆ ಬಿಡ್ತಾರೆ. ವರ್ಕರ್ಸ್ ಡಿಮಾಂಡ್ ಕೊಟ್ಟರೆ ಅವ್ರು ಸ್ಟ್ರೈಕ್ ಮಾಡ್ತೀವಿ ಅಂದರೆ ಕರೆದು ಮಾತಾಡಿ ಸೆಟ್ಲ್ ಮಾಡೋ ಬದಲು ನಿಮ್ಮನ್ನು ಜೈಲಿಗೆ ಹಾಕ್ತೀನಿ ಅಂದರೆ ಅಷ್ಟೊಂದು ಜಾಗ ಇದೆಯಾ ಪರಪ್ಪನಗ್ರಹದಲ್ಲಿ? ಅದನ್ನು ನೋಡಿ, ಒಂದು ಅನ್ಯಾಯದ ಪ್ರಜ್ಞೆ, ಸಾರಿಗೆ ನಿಗಮದ ನೌಕರರಲ್ಲಿ ಹೋಗಿದೆ, 1,15,000 ಜನರಲ್ಲಿ. ಅದೇ ಇವ್ರು ಎಂಥ ಕಾನೂನು ತಂದರೂ ಕೂಡ ಡಿಮಾಂಡ್ ಸೆಟ್ಲ್ ಆಗದಿದ್ದರೆ ಸ್ಟ್ರೈಕ್ ಆಗೋದು ಗ್ಯಾರಂಟಿ. ಆದ್ದರಿಂದ ಸಿದ್ದರಾಮಯ್ಯನವರೇ, ಒಂದು ತಗೊಳ್ಳಿ, ಇದೆಲ್ಲ ಹೆದರಿಸ್ಬೇಡಿ. ಅಲ್ಲಿ ಓಲ್ಡ್ ಗೇಮ್ಗಳು ಇವೆಲ್ಲ ಎಷ್ಟು ವರ್ಷ ನಾವು ನೀವು ನೋಡ್ತಾ ಇದ್ದೀವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.